WhatsApp number ನಿಮಗೆ ಸಿಗುತ್ತೆ, ಅಲ್ಲೇ ನೀವು ಈ ಒಂದು ಕರೆಂಟ್ ಅಫೇರ್ಸ್ ಅನ್ನ ಪರ್ಚೇಸ್ ಕೂಡ ಮಾಡ್ಬೋದಾಗಿರುತ್ತೆ ಆಸಕ್ತರು. ನೋಡಿ, ಫಾರ್ಮ್ಯಾಟ್ ನಮ್ದು ಯಾವ ತರ ಇರುತ್ತೆ, current affairs monthly P D F ಯಾವ ತರ ಇರುತ್ತೆ ಅಂದ್ರೆ, ಪ್ರಶ್ನೆ ಮತ್ತು ಉತ್ತರಗಳು ವಿವರಣೆ ಸಹಿತವಾಗಿ ಪ್ರಾರಂಭದಲ್ಲಿರ್ತವೆ. ಕನಿಷ್ಠ ನೂರರಿಂದ ನೂರೈವತ್ತರ ಕ್ವಶನ್ಸ್ ಒಳಗಡೆ ಇರ್ತವೆ ಪ್ರಾರಂಭದಲ್ಲಿ. ಏರುಪೇರಾಗ್ಬೋದು, ಆ ತಿಂಗಳ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಆಧಾರದಲ್ಲಿ ವೇರಿ ಆಗುತ್ತೆ. ಅದಾದ್ಮೇಲೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಸುದ್ದಿಗಳನ್ನ ನಾವು ನೋಡ್ತೀವಿ. ಅದಾದ್ಮೇಲೆ ಪ್ರಮುಖ ದಿನಪತ್ರಿಕೆಗಳನ್ನ ಸಂಗ್ರಹ ಮಾಡಿರ್ತೀವಿ. ಅವು ಎಕ್ಸಾಮಿನೇಷನ್ ಪಾಯಿಂಟ್ ಇಂದ ತುಂಬಾ ಇಂಪಾರ್ಟೆಂಟ್ ಆಗುವಂತಹ ಸುದ್ದಿಗಳನ್ನ ನಾವು ಕವರ್ ಮಾಡಿರ್ತೀವಿ. ನೀವು ಅದನ್ನ ಆಮೇಲೆ ಗಮನಿಸ್ಕೋದು ಗಮನಿಸ್ಬೋದಾಗಿರ್ತದೆ. ಅದಾದ್ಮೇಲೆ ಪ್ರಮುಖ ಹುದ್ದೆಗಳು ಮತ್ತು ವ್ಯಕ್ತಿಗಳು, ಭಾರತ ಸರ್ಕಾರದಲ್ಲಿ ಪ್ರೆಸೆಂಟ್ ಇರತಕ್ಕಂತಹ ಪ್ರಮುಖ ಉದ್ಯೋಗ ಯಾವ್ಯಾವ್ದು ತುಂಬಾ ಮೇನ್ ಪ್ರಮುಖರು ಯಾರ್ಯಾರು ಇರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ದೃಷ್ಟಿಯಿಂದ ನಿಮ್ಗೆ ಏನು ಅನುಕೂಲ ಆಗುತ್ತೋ ಅಂತಹ ಒಂದಿಷ್ಟು ವಿವರಗಳನ್ನು ನಿಮಗೆ ಆಲ್ರೆಡಿ ಕೊಟ್ಟಿರ್ತೀವಿ ಆಗುತ್ತೆ. ಅದಾದ್ಮೇಲೆ ಮೂವತ್ತು ದಿನಗಳ ಒನ್ ಲೈನರ್ ನೋಟ್ಸ್ಗಳನ್ನು ನಿಮಗೆ ಪ್ರೊವೈಡ್ ಮಾಡ್ತೀವಿ. ಅದರಲ್ಲಿ ನಿಮಗೆ ಶಾರ್ಟ್ ನಿಮಗೆ ಎಕ್ಸಾಮಿನೇಷನ್ ಪಾಯಿಂಟ್ ಇಂದ ತುಂಬಾ ಅನುಕೂಲ ಆಗುತ್ತೆ. ಇಷ್ಟು. ಈಗ ಕ್ವಶನ್ ಆನ್ಸರ್ ತಗೋಣ. ಕಂಟೆಂಟ್ ಯಾವ ಥರ ಇರುತ್ತೆ ಅಂದ್ರೆ ಆನ್ಸರ್ ಕೂಡ ಮಾಡ್ಬೋದು. ಅದಕ್ಕೆ ಲೈವ್ ಸ್ಟ್ರೀಮಿಂಗ್ ಮಾಡ್ತಾ ಇದ್ದೀವಿ. ಮೊದಲನೇದು, ಭಾರತದ ಯಾವ ಪ್ರದೇಶದಲ್ಲಿ ಇತ್ತೀಚೆಗೆ ಒಫಿಯೋರಿಜಾ ಎಕಿನಾಟ ಎಂಬ ಹೊಸ ಕಾಫಿ ಸಸ್ಯ ಪ್ರಭೇದವನ್ನ ಕಂಡುಹಿಡಿಯಲಾಗಿದೆ? ವಿಡಿಯೋವನ್ನ ನೀವು ಲೈವ್ ಸ್ಟ್ರೀಮ್ ಇರೋದ್ರಿಂದ ವಿಡಿಯೋವನ್ನ ನೋಡಿಕೊಂಡು ಆನ್ಸರ್ಸ್ ಅನ್ನ ಮಾಡ್ತಾ ಇರ್ಬೋದು. ನಾನು ನೆಕ್ಸ್ಟ್ ನಿಮಗೆ ಪ್ರಾರಂಭದಲ್ಲಾಗಿರೋದ್ರಿಂದ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಡೋದಿಲ್ಲ, ಕ್ವಶನ್ ಮತ್ತು ಆನ್ಸರ್ಸ್ ಅನ್ನ ಓದ್ಕೋತಾ ಹೋಗ್ತಾ ಇರ್ತೀನಿ. ನೀವು ಇದನ್ನ ಫಾಲೋ ಅಪ್ ಮಾಡ್ಬೋದು. ಸರಿಯಾದಂಥ ಉತ್ತರ, ಪಶ್ಚಿಮ ಘಟ್ಟಗಳಲ್ಲಿ ಇತ್ತೀಚೆಗೆ ಭಾರತದಲ್ಲಿ ಒಫಿಯೋ ಒಫಿಯೋರಿಜಾ ಎಕಿನಾಟ ಅನ್ನೋ ಹೊಸ ಒಂದು ಸಸ್ಯ ಒಂದು ಕಾಫಿಯ ಸಸ್ಯ ಪ್ರಭೇದವನ್ನ ಕಂಡುಹಿಡಿಯಲಾಗಿತ್ತು. ಇಡುಕ್ಕಿ ಜಿಲ್ಲೆಯ ದೇವಿಕುಲಂ ಇಲ್ಲಿಂತಹ ಶೋಲಾ ಕಾಡುಗಳಲ್ಲಿ ಇದನ್ನ ಇತ್ತೀಚೆಗೆ ಡಿಸ್ಕವರ್ ಮಾಡಿದ್ರು. ಇದು ನಿಮಗೆ ಗೊತ್ತಿರ್ಬೇಕಾಗತ್ತೆ. ಅನಂತ ಶಾಸ್ತ್ರ ಮೇಲ್ಮೈಯಿಂದ ಗಾಳಿಗೆ ಕ್ಷಿಪಣಿ ವ್ಯವಸ್ಥೆಯನ್ನ ಯಾವ ಸಂಸ್ಥೆ ಇತ್ತೀಚೆಗೆ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. B D L, ISRO, D R D O. Research and Development Organisation, ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಈ ಒಂದು ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸಿದ್ರು. ಭಾರತೀಯ ಸೇನೆಯು ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ವಾಗಿ ಅಭಿವೃದ್ಧಿಪಡಿಸಲಾದಂತಹ ಈ ಅನಂತಶಾಸ್ತ್ರ ಮೇಲ್ಮೈಯಿಂದ ಗಾಳಿಗೆ ಚಿಮ್ಮುವಂತಹ ಕ್ಷಿಪಣಿ ಮಾದರಿಯ ಟೆಂಡರ್ ಅನ್ನ ನೀಡಿತ್ತು. ಆರು ರೆಜಿಮೆಂಟ್ಗಳಿಗೆ ಇದನ್ನ ತಯಾರು ಕೂಡ ಮಾಡಲಾಗಿತ್ತು. ಅಪರಾಧ ದಾಖಲೆಗಳ ಬ್ಯೂರೋ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತಿ ಹೆಚ್ಚು ಸೈಬರ್ ಅಪರಾಧ ಪ್ರಕರಣಗಳು ಯಾವ ರಾಜ್ಯದಿಂದ ವರದಿಯಾಗಿವೆ? ಇಲ್ಲಿ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ನಾಟಕ ಅತ್ಯಂತ ಹೆಚ್ಚು ಸೈಬರ್ ದಾಳಿಗೆ ಒಳಗಾದಂತ ರಾಜ್ಯ ಅಂತ ವರದಿ ಮಾಡಲಾಗಿದೆ. ವರದಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಂಕಿಅಂಶಗಳ ಡೇಟಾ ಇದು. ಇದರಲ್ಲಿ ಕರ್ನಾಟಕದಲ್ಲಿ ಸೈಬರ್ ಅಪರಾಧದ ಪ್ರಮಾಣ ಮೂವತ್ತೊಂದು ಪಾಯಿಂಟ್ ಎರಡು ಅಂತ ಹೇಳಲಾಗುತ್ತೆ. ಅದರಷ್ಟು ಎರಡರಲ್ಲಿ ಕಂಪೇರ್ ಮಾಡ್ಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸೈಬರ್ ದಾಳಿ ಹೆಚ್ಚಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಕರೆಂಟ್ ಸಿಚುವೇಶನ್ ಏನಿದೆ ಇವಾಗ ಇದರ ರಿಪೋರ್ಟ್ ಅನ್ನ ನೋಡಿದ್ರೆ ಇನ್ನಷ್ಟು ಕೂಡ ಹೆಚ್ಚಾಗಿರುತ್ತೆ. ಯಾಕಂದ್ರೆ ಸೈಬರ್ ಪ್ರಕರಣಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಹೊರತು ಕಡಿಮೆ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಕಾಣಿಸಿಕೊಂಡ ರೆಡ್ ಸ್ಯಾಂಡರ್ಸ್ ಭಾರತದ ಯಾವ ಪ್ರದೇಶಕ್ಕೆ ಸೇರುತ್ತದೆ?
ಉತ್ತರ ಪೂರ್ವಘಟ್ಟಗಳು. ಪ್ರಧಾನ ಕಚೇರಿಯನ್ನು ಹೊಂದಿರುವ ರಾಷ್ಟ್ರೀಯ ವೈವಿಧ್ಯ ಪ್ರಾಧಿಕಾರ ಆಂಧ್ರ ಪ್ರದೇಶದ ಜೀವ ವೈವಿಧ್ಯ ಮಂಡಳಿಗೆ ರೆಡ್ ಸ್ಯಾಂಡರ್ಸ್ ಸಂರಕ್ಷಣೆಗಾಗಿ ಸುಮಾರು ಎಂಬತ್ತೆರಡು ಲಕ್ಷ ರೂಪಾಯಿಗಳನ್ನ ರೀಸೆಂಟ್ ಆಗಿ ಮಂಜೂರು ಮಾಡಿದೆ. ವಿಶ್ವ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಹಿಳೆಯರ ವೈಯಕ್ತಿಕ ಸಂಯುಕ್ತ ಸ್ಪರ್ಧೆಯಲ್ಲಿ ಶೀತಲ್ ದೇವಿ ಯಾವ ಪದಕವನ್ನ ಗೆದ್ದಿದ್ದಾರೆ? ಸರಿಯಾದ ಉತ್ತರ ಅವರು ಚಿನ್ನದ ಪದಕವನ್ನ ಒಂದು ಟೂರ್ನಮೆಂಟ್ ಅಲ್ಲಿ ಗೆದ್ದಿರ್ತಾರೆ. ವರ್ಷದ ಭಾರತೀಯ ಪ್ಯಾರಾ ಆರ್ಚರ್ ಅಥ್ಲೆಟ್ ಆಗಿರುವಂತಹ ಶೀತಲ್ ದೇವಿಯವರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಶ್ವ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ನಲ್ಲಿ ಮಹಿಳೆಯರ ವೈಯಕ್ತಿಕ ಕಾಂಪೌಂಡ್ ಸ್ಪರ್ಧೆಯಲ್ಲಿ ಚಿನ್ನವನ್ನ ಗೆದ್ದಿರ್ತಾರೆ.